ಅವ್ವ, ಈಕಿ ಅವ್ವ ಇರಂಗೇ ಇಲ್ಲ ನೋಡತ್ತಾಗ ಮನ್ಯಾಗತ್ತಾಗ, ಎಲ್ಲೋಗಿರ್ತಾಳ ಏನೋ.
ಯಾಕ್ಲೆ ದೆವ್ವ ಅಂತಿ ನನಗ?
ಏ ದೆವ್ವ ಅಲ್ಬೇ, ಅವ್ವ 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 ಎಲ್ಲೋಗ್ಯಾಳ ನಮ್ಮವ್ವ?
ಅವನ ಅವ್ರ ಅಣ್ಣ ಅವ್ರ ಅಣ್ಣ ನೀಂತ ಬಂದಿದ್ರು. ಹ್ಮ್ ಒಂದ್ ರೂಪಾಯಿ ಕೊಡಾಕಲ್ಲ, ಖುಷಿ ಆಗಲ್ಲ, ಒಂದ್ ಅವ್ರ ಮನೆ ಕರಿಯೋದು ಕಳ್ಸೋದು, ಹಬ್ಬ ಹುಣ್ಣಿಮೆ ಏನು ಗೊತ್ತಿಲ್ಲ. ಹ್ಮ್ ಅವನಲ್ಲ ಕುಡುಕ್ಬಾಡೆ, ಅವ್ನ ಹೆಂಡತಿ ಓಡಿಗ್ಯಾಳಂತ. ಅದಕ್ಕೆ ಆಕಿನ ಕರಿಯಾಕ ಇವರು ಈಕಿ ದೊಡ್ಡ ಹಿರೇ ಮನುಷ್ಯಾಳಲ್ಲಿಕ್ಕಿ ನನ್ನ ಬಿಟ್ಟು ಈಕಿನ ಕರ್ಕೊಂಡು ಹೋಗ್ಯಾರ. ಹ್ಮ್
ಹೌದಾ? ಹ್ಮ್ ಯವ್ವ ಬಾ, ಏನ ಮತ್ತೆ ನೀ ಅಲ್ಲೇ ಹೋಗಿದ್ದಂತ?
ಹಾ ಬಂದ್ ನೋಡು.
ಏನ್ ಬಿಡ ಯವ್ವ, ಹೋಗಾಕನ್ನಕರ ಏನೈತಿ ಯವ್ವ. ಅಲ್ಲ ಮನುಷ್ಯ ಹೆಂಗ ಏನು ವಿಚಾರ ಅನ್ನೋದೇ ಇಲ್ಲ ನೋಡು. ಒಟ್ಟ ಆಸ್ತಿ ಬೇಕಂತ, ಆಸ್ತಿ ಸಲುವಾಗಿ ಗಂಡನ ಮನೆಗೆ ಬರೋ ಕಾಲನ್ನ ಇದ ಅಂತ ನಾನು ಅತ್ತಾಗ. ಅಲ್ಲ ಆತ ಆಸ್ತಿ ನೋಡೇ ಯಾರಾದ್ರೂ ಮದಿ ಮಾಡಿ ಕೊಡ್ತಾರೆ ಹೆಣ್ಮಕ್ಳನ್ನ. ಈಗ ಬಾಳ್ಯಾಕ್ ಬಾರವಾ ಚಂದಾಗಿರು ಅಂತ ಅವ್ರು ಕರೆಯಾಕತ್ತಾರ. ಆಸ್ತಿ ಬರದ್ರ ಬರ್ತೇನೆ, ಇಲ್ಲ ಬರೋದಿಲ್ಲ ಅಂತ. ಅವ್ ನಮ್ಮ ಅಣ್ಣ ನಮ್ಮ ಅಣ್ಣ ನಿಂತ ಯಾಕೆ ಆಸ್ತಿ ಬರೀತಾರೆ ಈಕಿಗೆ? ಹ್ಮ್ ಅವ್ರು ಕೊಟ್ಟಾರ ಆಸ್ತಿನ? ಅಯ್ಯೋ ದೇವ್ರೆ,
ಯಾಕ ಏನಾತೀಗ?
ಏನನ್ನ ಆತ ಅನ್ನಕ್ಕೇನೈತಿ ಹೇಳ್ತಾನೆ ನೋಡ್ರಿ, ಇಷ್ಟೇ ಆಗಿದ್ದ. ಹ್ಮ್ ಕಡೆಗೆ ಇಷ್ಟೆಲ್ಲ ಆತ. ಆ ಹುಡುಗಿ ಅವ್ರ ತವ್ರ ಮನ್ಯಾಗ ಉಳ್ಕೊಂತು, ಇವ್ರು ಈಗ ಬಸ್ ಹತ್ತಿ ಹೋದ್ರೆ ನಾ ಆಯ್ತತ ಬಂದೆ. ಬಾ ಮನಿಗೆ ಅಂದೆ. ಒಲೆ ಎಲ್ಲಿ ಬರಾಕ್ ಹೋಲಿ, ಮನ್ಸಿಗೆ ಯಾಕ ಭಾಳ ಬೇಸರದಂಗಾಗೈತಿ, ಸೀದಾ ಮನೆಗೆ ಹೋಗ್ತೀವಿ, ಮತ್ತೇನು ಮಾಡೋದು? ಅವ್ನ ಹಣೆ ಬರ್ದಾಗ ಇದ್ದಂಗ ಆಲಿ. ನಾವು ಆಸ್ತಿ ಗಿಸ್ತಿ ಅಂತೂ ಯಾರಿಗೆ ಬರೆಯೋದಿಲ್ಲ. ಯಾಕಂದ್ರೆ ಈಗ ಇಷ್ಟು ನಾಟಕ ಮಾಡಕ್ಕಿಕ್ಕಿ ನಾಳೆ ಆಸ್ತಿ ತಗೊಂಡಿಂದ ಅವನು ಬಿಟ್ಟು ನಮ್ಮನ್ನು ಬಿಟ್ಟು ಇದ್ದಿದ್ದ ಆಸ್ತಿನೂ ತಗೊಂಡು ಹೋದ್ಲಂದ್ರೆ ಏನು ಮಾಡೋದು ಅಂತೇಳಿ ಅಂದ್ಲ ಮದ್ಯಮ್ಮ, ಅಂದ್ ಹೋದ್ರು.
ಹೋಲ್ ಬಿಡು, ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ. ಆದಂಗ ಕೊಟ್ಟು ಇದ್ದಂಗೆ ಇಟ್ಟಟ್ಟು ಏನ್ ಮಾಡೋಕ ಕೊಟ್ಟಿರ್ಕ, ಹೌದಿಲ್ಲ?
ಅವ ಈಗ ನಿಮ್ಮ ಮಾತು ಬಿಡ್ರಿ. ನಂದು ಈ ಸಲ ಅಡ್ಮಿಷನ್ಸ್ ನಾನು ಕೆ ಎಲ್ ಕಾಲೇಜ್ನ ಮಾಡಿಸ್ಕೋಬೇಕಂತ ಮಾಡೇನಿ. ನಾನು ಬಿ ಎಸ್ ಸಿ ಮಾಡ್ಬೇಕಂತ ಮಾಡೇನಿ, ಲೆಕ್ಚರ್ ಆಗ್ಬೇಕಂತ ಆಸೆ ನಂಗೆ. ಅದಕ್ಕೆ ಬಿ ಎಸ್ ಸಿನಾ ಯವ್ವ? ಈ B S C P S C ಈ ಎ ಬಿ ಸಿ ನಮ್ಗೆ ಇವೆಲ್ಲ ಗೊತ್ತಾಗಲ್ಲವ. ಏನು ಓದ್ಬೇಕಂತದಿ ಓದ್. ಈ ಕೆ ಎಲ್ ಕಾಲೇಜ್ ಅಂದ್ರೆ ಈ ಎತ್ತಾಗ ಬರ್ತೈತೆ ಯವ್ವ. ನಾನು ಈ ಈ ಕಲಘಟಗಿ ಬಿಟ್ಟು ದಾಟಿಲ್ಲ ಯವ್ವ, ನನಗೆ ಯಾವುದು ಗೊತ್ತಾಗೋದಿಲ್ಲ. ಅದಕ್ಕೆ ಬೇರೆ ಊರಿಗೆ ಏನಾರ ಹೊಂಟಿಯೇನ ಮತ್ತೆ? ಇಲ್ಬೇ, ಇಲ್ಲಿಂದ ಬಸ್ಸಿಗೆ ಹೋಗಿ ಸಿಟಿ ಒಳಗಿಲ್ಲ ಹುಬ್ಳ್ಯಾಗ. ಕೆ ಎಲ್ ಕಾಲೇಜಾ ಎಟ್ಟದ ಫೀಜ್? ಒಂದು ಮೂವತ್ತು ಸಾವಿರ ರೂಪಾಯಿ ಏನಾರು ಇರ್ಬೋದು, ನಂಗೂ ಗೊತ್ತಿಲ್ಲ. ಒಂದ್ಸಲ ಹೋಗಿ ಕೇಳ್ಕೊಂಬರ್ಬೇಕು ಈಗ. ನಾನೀಗ ಒಂದು ಎರಡು ವರ್ಷದ ಹಿಂದನ ಕೇಳಿದಾಗ ಇಪ್ಪತ್ತು ಸಾವಿರನೇ ಎಷ್ಟೇ ಇತ್ತು, ಈಗ ಎಷ್ಟಾಗೈತೋ ಗೊತ್ತಿಲ್ವೇವ. ಆ ಮೂವತ್ತು ಸಾವಿರ ಏನ ಏನಲ್ಲೇ ಲಕ್ಷ್ಮಿ, ತಮಾಷೆ ಮಾಡತ್ತೇನ್ಲೇ? ಆ ನಕಲಿ ಮಾಡಕ್ಕಲ್ಲ ಯವ್ವ, ಮೂವತ್ತು ಸಾವಿರ ರೂಪಾಯಿ. ಈಗ ಹೇಳ, ನೀ ಅಟ್ ಕೊಟ್ಟು ಓದ್ಬೇಕನ ಹೇಳ. ತಣ್ಣಗ ಗಿರ್ಜಿ ಅಂದಂಗ ಗೋರ್ಮೆಂಟ್ ಜಾಬ್ ಐತೆ ಅಂತ ಹುಡುಗಂದು, ಏನು ಬೇಕಾದಂಗ ಐತಂತ ಆ ಹುಡುಗ ಏನು ಕೆಲಸ ಮಾಡ್ತೈತೆ ನನಗೂ ಗೊತ್ತಿಲ್ಲ. ಗೋರ್ಮೆಂಟ್ ಜಾಬ್ ಅಂದ್ರೆ ಸುಮ್ಮನೆ ಅಲ್ಲೇ ಯಾಕೆ ಓದಬಾರ್ದು ನೀನು? ಯವ್ವ ಏನ್ ಬಿಡವ ನೀನ್, ನಾನು ಆಸೆ ಪಟ್ಟಿದ್ದು ಏನು ಮಾಡಕ್ ಬಿಡಲ್ಲ. ನಂಗೆ ಇಷ್ಟ ಇಲ್ವೇ ಮದ್ವೆ ಮಾಡ್ಕೊಳಕವ. ನಂಗೆ ಓದ್ಬೇಕು, ನಾನು ಏನಾರು ಒಂದ್ ಮಾಡ್ಬೇಕಷ್ಟೇ. ನಾನು ನೀನ್ ಸುಮ್ಮನೆ ನನಗೆ ಅಕ್ಕನ ಲೆಕ್ಕಕ್ಕೆ ನಾನು ಹಚ್ಬೇಡ ನೀನು, ನಂಗೆ ಓದ್ಬೇಕಷ್ಟೇ. ಅವ ಮೂವತ್ತು ಸಾವಿರ ರೂಪಾಯಿ ಏನಾಗಲ್ಲವ, ಹೆಂಗಾರ ಮಾಡಿ ಹೊಲ ಅಡುವಾಕ್ ಕೊಡುವೆ. ನಾನು ಓದಿದೆ ಅಂದ್ರೆ ಚಲೋ ತಂಗ ನಾ ಸ್ಯಾಲ್ರಿ ತಗೊಳಕತ್ರ ಚಲೋ ಒಂದು ಹುದ್ದೆ ಹತ್ತಿದ್ರ ಅವಾಗಂತ ಹೊಲ ಎಷ್ಟು ತಗೊಂಡು ಎಷ್ಟು ಬಿಟ್ಟೆ. ಮೂವತ್ತು ಸಾವಿರ ರೂಪಾಯಿ ಅಂತಿ. ಮತ್ತೆ ಯಾರಿಗೆ ಬಿ ಬುಕ್ಕು ಪೆನ್ನು ಪಟಿ ಚೀಲ ಅಂತೇಳಿ ಏನೇನು ಖರ್ಚೈತೆ ಯಾರಿಗೆ ಗೊತ್ತು? ಆ ಅದೆಲ್ಲದಕ್ಕೂ ಅಂದ್ರೆ ಎಷ್ಟು ಹೋಗ್ಕತಿ ರೊಕ್ಕ? ಹೆಚ್ಚು ಕಮ್ಮಿ ಒಂದು ನಲ್ವತ್ತು ಸಾವಿರ ರೂಪಾಯಿನ ಬೇಕಾ ಏನಪ್ಪ ಆತದ, ಹೌದಿಲ್ಲ? ಹ್ಞೂ ಅವ ಎರಡು ಎಕರೆ ಹೊಲ ಇರೋದು, ಒಂದ್ ಎಕರೆ ಹೊಲ ಮಾರಿ ಬೇ, ಮಾರಿ ನನ್ನ ಹೆಸರಿಗೆ ಅಂತ ಹೇಳ್ರಿ. ನಾನು ಅದ ರೊಕ್ಕದಾಗ ಓದ್ತೀನಿ. ನಾನು ಓದಿ ಒಂದು ಒಳ್ಳೆ ಕೆಲ್ಸಕ್ಕೆ ಹತ್ತಿದೆ ಅಂದ್ರೆ ಯವ್ವ ನಿಮ್ಗೆ ನೋಡ್ರಿ ಬೇಕಾರೆ ರಾಜ ರಾಣಿ ಗತೆ ನೋಡ್ಕೋತೇನೆ ನಾನು ನಿಮ್ಮಿಬ್ರು. ಏನು ಬೇಡವ ಹೊಲ ಗಿಲ ಮಾರೋದು. ನಿಮ್ಮಪ್ಪ ಪಾಪ ಎಷ್ಟು ಆಸೆ ಪಟ್ಟು ಸಣ್ಣಂದಿರ್ತಾ ಅವ್ರ ಅಪ್ಪನ ಕಾಲ್ದಂದದ ಇಟ್ಕೊಂಡು ಬಾಳೆ ಮಾಡ್ತಾ ಅದನ.
ಬೇಡ ಶಾಂತ, ಬೇಡ. ಒಂದು ಎಕರೆ ಹೊಲನ ಮಾರುನು, ಮಾರಿ ನನ್ನ ಮಗಳು ಏನು ಓದ್ತಾಳ ಅಂತಾಳಲ್ಲ ಎಲ್ಲ ಓದಿಸು, ಎಲ್ಲ ಓದಿಸಿ ಅಕ್ಕಿ ಒಂದು ನೌಕರಿ ಹತ್ಬೇಕು. ಅಕ್ಕಿ ಆಸೆನು ನನ್ನ ಆಸೆ.
ಅಲ್ರಿ, ಮೊದಲನೇ ಹುಡುಗಿಗೆ ನಾವೇನು ಹೊಲ ಮಾರ್ಲಿಲ್ಲ ಬಿಡ್ಲಿಲ್ಲ, ಲಗ್ನ ಹೆಂಗ ಆಗಿ ಹೋತು. ಈಗ ಈಕಿಗೆ ಹೊಲ ಮಾರ್ತೇವೆ ಅಂದ್ರೆ ಅಕ್ಕಿ ಅಂತ ಕೊತ್ತಾಳ ಏನಪ್ಪ? ಪಾರ್ವತಿ ಅಕ್ಕ ಅಂತವೆಲ್ಲ ವಿಚಾರ ಮಾಡಲ್ಲಕ್ಕಿ, ಆಕೆ ಅಂತದ ತಲೆನೂ ಕೆಡಿಸ್ಕೊಳಲ್ಲ. ಅಲ್ರಿ, ಇದಕ್ಕಿದ್ದಂಗೆ ಮಾರ್ತೇನಂದ್ರೆ ಸಿಗ್ಬೇಕಲ್ರಿ, ಈಗ ತಗೊಳ್ಳೋರ ಯಾರು?
ಮುನಿ ಮುನಿ ಪಡ್ಸುಂಗೌಡ್ರಲ್ಲ, ಪಡ್ಸುಂಗೌಡ್ರು.
ಓ ಪಡ್ತನ್ ಗೌಡ್ರು,
ಹ್ಞೂ, ಕೆಂಬಸ್ ಕೆಂಬಸ್ ಕಕ್ಕೋದಲ್ಲ
ಚಂಬಸ್ ಗೌಡ್ರು
ಕೇಳಿದ್ರು ರೋಡ್ಗಳು ಹೊಲ ಕೊಡು ಅಂತ ಹೇಳಿ. ನಾವು ಕೊಟ್ಟಿದ್ದಿಲ್ಲ. ಆ ಹೊಲನ ಈಗ ಮಾರು ಮಾರಿ ಕೊಡುನು.
ಅದನ್ನ ಮಾರುನ ತಗೊಂತೀನಂದಿದ್ರ ಹಂಗಾರ ಅವ್ರು? ಎಷ್ಟಕ್ಕೆ ಹೋಗ್ಬೋದು ನಮ್ಮ ಹೊಲ? ಹ್ಞೂ ಎಷ್ಟೈತೆ ಏನಪ್ಪ ಇಲ್ಲಿ ರೇಟು? ನಮಗೂ ಗೊತ್ತಾರ ಇಲ್ಲ, ಯಾ ನಾಲ್ಕು ಮಂದಿ ವಿಚಾರಿಸಿ ಕೊಡ್ಬೇಕ್ರಿ. ಸುಮ್ಮನೆ ಹಂಗೆ ಹೆಂಗೆ ಬೇಕಂಗೆ ಬಾಯಿಗೆ ಬಂದಂಗೆ ಕೊಡಾಕು ಆಗಂಗಿಲ್ಲ.
ವಿಚಾರಿಸಿ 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 ಅವ್ರು ತಗೊಳಕ್ ಮ್ಯಾಲೆ ಅದಾರ, ತಗೊಂತಾರ. ನನ್ನ ಮಗಳು ಓದ್ಲಿಕ್ಕೆ.
ಪಾರ್ವತಿಗೊಂದು ಮಾತು ಫೋನ್ ಹಚ್ಚಿ ಹೇಳ.
ಬೇಡ ಬೇಡ ಬೇಡ.
ಏ ಹುಚ್ಚರಂಗ ಮಾತಾಡ್ತಿರಲ್ಲ, ಬ್ಯಾಡ ಅಂದ್ರೆ ಹೊಲಕ್ಕೆ ಅಕ್ಕಿ ಸಹಿ ಮಾಡ್ಬೇಕು, ಅಕ್ಕಿ ಗಂಡ ಮಾಡ್ಬೇಕು. ಅಕ್ಕಿ ಗಂಡ ಅಕ್ಕಿ ಸಹಿ ಮಾಡ್ಲಾರ್ದ ಹೊಲ ತಗೊಳ್ಳೋರು ತಗೋತಾರನ? ಅಯ್ಯ, ಆಸ್ತಿ ಒಳಗೆ ಅಕ್ಕಿಗೂ ಅಧಿಕಾರ ಐತಪ್ಪ ಹೆಣ್ಮಕ್ಳದು. ಅವಾಗಿತ್ತ ಏನ ಇಲ್ಲದಂಗ ಈಗೆಲ್ಲ ಅಧಿಕಾರ ಐತೆ ಹೆಣ್ಮಕ್ಳದು, ಅವ್ರದ್ದು ಸಹಿ ಬೇಕೇ ಬೇಕು. ಹಾ ಗೊತ್ತನ? ಅದಕ್ಕಾರ ಹೇಳಕ ಬೇಕಾ? ಹ್ಮ್ ಹಂಗ ನಾ ಕೇಳಿ ಕಾಲೇಜಿಗೆ ಸೇರ್ತೇನಪ್ಪ, ಸೇರ್ಲಿ. ಆಮೇಲವ ಇಲ್ಲ ಅಂದ್ರೆ ಹ್ಮ್ ಇವು ನಮ್ದು ಏನು ಪಾಸ್ ಆಗಿರ್ತೀವಲ್ಲ ಸರ್ಟಿಫಿಕೇಟು, ಅದ್ರ ಮ್ಯಾಗೂ ಏನೋ ಲೋನ್ ಕೊಡ್ತಾರಂತೆ. ಹಂಗ ಏನೋ ನನಗೂ ಗೊತ್ತಿಲ್ಲ ಬೇವ, ಬ್ಯಾಂಕ್ನಾಗ ಓದಾಕಂತೇಳಿ ಸ್ಟಡಿ ಲೋನ್ ಅಂತ ಇರ್ತೈತಂತ. ಅದು ಏನೋ ನಂಗೂ ವಿಚಾರ ಗೊತ್ತಿಲ್ಲ, ಕೇಳ್ಬೇಕು. ಅದ್ರ ಬಗ್ಗೆ ಆದ್ರೆ ನನ್ ಗಿರ್ಜಿ ಕೇಳ್ಬೇಕು ನೋಡ್ಲೆ. ಯಾಕಂದ್ರೆ ನಮ್ ಗಿರ್ಜಿ ಅವ್ರ ರಿಲೇಷನ್ನಾಗ ಒಂದು ಯಾವ್ದೋ ಹುಡುಗಿ ಓದೋದಕ್ಕೆ ಲೋನ್ ಮಾಡಿಸ್ಕೊಂಡಿತ್ತಂತೆ. ಅದ್ರ ಬಗ್ಗೆ ಒಂದ್ ನಾಲ್ಕು ಸಲ ಬ್ಯಾಂಕಿಗೆ ಹೋಗಿದ್ಲಿಕ್ಕೆ ಅಲ್ಲಿ ಏನು ಎತ್ತ ಎತ್ತ ಅಂತ ವಿಚಾರಿಸಿದ್ರೆ ಗೊತ್ತಾಕತಿ. ಹೌದಾ? ಹಂಗಾರೆ ನನ್ನ ಸರ್ಟಿಫಿಕೇಟ್ ಮೇಲೆ ಲೋನ್ ಕೊಡ್ತಾರನ್ನ ಕೇಳ್ತೀನಿ ತಡಿ. ಎಸ್, ಹಂಗಾರೆ ಹಾ ಹೋಗ್ಲಾ, ನಾ ಹೋಗಿ ಪಟ್ಟನ್ ವಿಚಾರಿಸ್ಕೊಂಡ್ ಬಂದ್ಬಿಡ್ತೇನೆ. ಅಕಸ್ಮಾತ್ ಅವ್ರು ಲೋನ್ ಎಷ್ಟು ಕೊಡ್ತಾರ ಏನ್ ಕೊಡ್ತಾರ ಅಂತ ಗೊತ್ತಾತಂದ್ರ ಹೊಲ ಮಾರೋದೇನ್ ಬೇಡ ಬೇಕಾರ, ಹೌದಿಲ್ಲ? ಏ ಗಿರಿಜಿ ಅಂದಿದ್ಲ ಆ ಸರ್ಟಿಫಿಕೇಟ್ ಓದಿದ್ರ ಮ್ಯಾಗ ಕೊಡುದಿಲ್ಲ ಲೋನು. ಅದು ಎಂತದ, ಈಗ ನೀವು ಈಗ ಬಿಡು ಕಾಲೇಜ್ ಬಿಟ್ಟು ಮುಂದೆ ಇನ್ನೊಂದು ಕಾಲೇಜ್ ಏನು ಸೇರ್ತಿರಲ್ಲಿ ಈಗ ನೀವು, ಆ ಕಾಲೇಜ್ನ್ಯಾಗ ಅದು ಎಂತದ ಪತ್ರ ಕೊಡ್ತಾರಂತ, ಎಂತದ ಎಂತದ ಅಂದ್ಲಪ್ಪ, ನಮ್ಗೆ ಅವು ಗೊತ್ತಾಗೋದಿಲ್ಲ. ಆ ಪತ್ರ ಕೊಡ್ತಾರಂತ, ಈ ಹುಡುಗರಿಗೆ ಇಷ್ಟು ಲೋನ್ ಕೊಡ್ರಿ, ನಮ್ಮ ಸಾಲಿಗೆ ಇಷ್ಟು ಫೀಸ್ ಐತಿ, ಅವರು ನಮ್ಮ ಸಾಲಿಗೆ ಸೇರಾಕತ್ತಾರ, ಆಮೇಲೆ ನೀವು ಕೊಡುವಂಥ ಲೋನ್ನ ನಾವು ಎದಕ್ಕೆ ಬಳಕೆ ಮಾಡ್ಕೋತೀವಿ ಏನು ಎತ್ತ ಅಂತೆಲ್ಲ ಅದ್ರಾಗ ಬರ್ದಿರ್ತಾರಂತ ಅವ್ರು. ಹಾಂ, ಅದನ್ನ ಅವರು ಲೋನ್ ಕೊಡ್ತಾರಂತ ನಿನಗೆ ಓದಾಕ ಎಟ್ಬೇಕಟ್ಟ ಅಂತೇಳಿ. ನನಗೂ ಪೂರಾ ಮಾಹಿತಿ ಗೊತ್ತಿಲ್ಲ, ಮತ್ತು ಅದನ್ನ ನೀನು ಹೋಗಿ ಒಂಚೂರು ವಿಚಾರಿಸಲ್ಲಿ, ವಿಚಾರಿಸಿ ಏನನ್ನೋದು ನೋಡು. ಏನು ನಿಮ್ಮ ಅಕ್ಕನ್ನ ಕೇಳ್ತೀಯ ಏನು ನೋಡು. ಅವ ಅಕ್ಕನ ಕೇಳಿದ್ರ ಮತ್ತೆ ಅಕ್ಕ ಯಾವ ಲೋನು ಬೇಡ ಏನು ಬೇಡ, ನಾನೇ ಇಲ್ಲಿ ಹೆಂಗಾರ ಮಾಡಿ ಕೊಡಿಸ್ತೇನೆ ಅಂತಾಳ. ಹಂಗಂತೆ ಅಲ್ಲಿ ಕೇಳಿ ಕೇಳಿ ಇಲ್ಲಿ ಕೊಡ್ಸಕತ್ರ ಅಪ್ಪಾಜಿ ಟ್ರೀಟ್ಮೆಂಟಿಗೂ ಈಗ ಅರ್ಧಕ್ಕರ್ಧ ಹೇಳ್ಬೇಕಂದ್ರ ಶ್ರೀಕಾಂತ್ ಪಾಟೀಲ್ ಮಾಮಾರ ಕೊಡಾಕತ್ತಾರ ಈಗ ರೊಕ್ಕನ, ಹೌದಿಲ್ಲ? ಮತ್ತೀಗ ಮೊನ್ನೆನೂ ಹದಿನೈದು ಸಾವಿರ ರೂಪಾಯಿ ಅಡ್ವಾನ್ಸ್ ಕೊಟ್ಟು ಕಳ್ಸ್ಯಾರ, ಒಂಥರ ಸರಿ ಅನ್ಸಲ್ಲವ ಕೊಡ್ತಾರ ಅಂತೇಳಿ ನಾವು ಹಂಗೆ ಕೇಳೋದು ಹೌದಿಲ್ಲ. ಅದಕ್ಕೆ ಅಕ್ಕನ ಕೇಳೋದು ಬೇಡ ಈಗ ಸದ್ಯ, ಇಲ್ಲೇ ಕೇಳಿ ವಿಚಾರಿಸ್ತೇನೆ ನೋಡೋಣ. ವಿಚಾರಿಸಿದ್ಮೇಲೆ ಯಾವುದು ಏನು ಎತ್ತ ಎಷ್ಟು ಖರ್ಚಾಕೈತಿ ಅಂತ ಗೊತ್ತಾಕೈತಲ್ಲ, ಪೂರಾ ಮಾಹಿತಿ ತಿಳ್ಕೊಂಡ್ಮೇಲೆ ಇನ್ನೊಂದ್ಸಲ ಹೇಳಿದ್ರಾತ. ಅಯ್ಯೋ ಹುಡುಗಿ ಅವಸರ ಪಾಪ, ಓದ್ಬೇಕನ್ನೋ ಆಸೆ ಭಾಳ ಐತಿಗೆ, ಆದ್ರೆ ಏನು ಮಾಡ್ಬೇಕು, ಓದ್ಸಕ್ಕೆ ನಮ್ಮ ಹತ್ರ ತಾಕತ್ತಿಲ್ಲಲ್ಲ. ನೋಡೋಣ ನೋಡೋಣ ಏನಕ್ಕತ್ತೆ ಅದನ್ನ ಮಾಡೋಣ. ರೀ ನಾ ಹೋದಾಗಿಂದ ಏನು ಚಾಗಿ ಕುಡ್ದಂಗಿಲ್ಲ ನೀವು, ತರಿ ಚಾ ಮಾಡ್ಕೊಂಬರ್ತೇನೆ, ಹಂಗೆ ಟೋಸ್ಟ್ ಅದಾವ ತಿಂದು ಚಾ ಕುಡೀರಿ.
ಏನಪ್ಪ ಇತ್ತಿತ್ತಾಗ ನನಗಂತೂ ಈ ಮನ್ಯಾಗ ಮರ್ಯಾದಿನ ಇಲ್ದಂಗ ಆಗೈತಿ ಸಿದ್ದ. ಏನ ಆಕಿನೂ ಬಂದ್ಲು, ತಾವ್ ತಾವು ಮಾತಾಡಿದ್ಲು, ಓಡೋದ್ಲು. ಈಕಿನೂ ತನ್ನ ಪಾಡಿ ತಾನ ಮಾತಾಡ್ತಾಳ ಹೊಕ್ಕಳ. ನನಗೊಂದು ಮಾತು ಏನಾರ ಹೇಳ್ಬೇಕು ಕೇಳ್ಬೇಕಂತ ಈ ಮನ್ಯಾಗ ಯಾರಿಗೆ ಅನ್ಸಂಗೇ ಇಲ್ಲ ಯಪ್ಪ.
ನಿನ್ನಂತ ಗಂಡ್ಯಾರಿಲ್ಲಿ.
ಏನ ಏನ ಹಾಡು ಬೇರೆ ಹೇಳಕತ್ತಿ ನೀನು? ಲವ್ ಪವ್ ಅಂತ ಏನಾರ ಮಾಡಿ ಗಿಡಕತ್ತಿ ಮತ್ತ?
ಅತ್ತಿ ನಿಂಗಂತ್ರು ಬರೇ ಇದ ನೋಡು, ಒಂದು ಹಾಡು ಹೇಳ್ಬಾರ್ದನ?
ಏನವ ಯಾಕ ಒಂಥರ ಇದಾತು, ಅದಕ್ಕೆ ಕೇಳಿದೆ.
ಏ ಅವ, ನಾನು ನನ್ನ ಫ್ರೆಂಡ್ ಮನೆಗೆ ಹೋಗ್ಬರ್ತೇನೆ. ಅಲ್ಲ ಅವ್ ಏನಾರ ಒಂದು ಅವ್ ಎಂತದ ನಿಮ್ಮ ಈಕಿ ಅತ್ತಿಗೆಮ್ಮ ಹೇಳಕತ್ತಿದ್ಲಲ್ಲ, ಅವೇನ ನೀಟು ಜೇಡ್ಬಲಿ ಅವ್ ಏನ ನೋಡವು, ಅವೆಲ್ಲ ನಮ್ಗೆ ಗೊತ್ತಾಗಲ್ಲ. ಅವು ಓದೋದಕ್ಕೆ ಏನ್ ಬೇಕು ಅವನ್ ಮಾಡ್ಕೋಬಾರ್ದನ? ಅದನ್ನ ಬಿಟ್ಟು ಗೆಳತಿಯರ ಮನೆ ಅಡ್ಡಾಡಿದ್ರೆ ಎದಕ್ ಬಂತು? ಆ ನೌಕರಿ ತಗೋಬೇಕಂತ ಎಲ್ಲ ಐತೆ ಇಲ್ಲ ನಿನಗ? ಐತ್ವೇ, ಅದಕ್ಕ ಅಲ್ಲನ ಒಂದ್ ಚಲೋ ಕಾಲೇಜ್ ಸೇರ್ತೇನೆ ಅಂತ ಇದ್ದ ಕೇಲಿ ಸೇರ್ಬೇಕಂತ ಮಾಡೇನಿ ಈ ಸಲ ನಾ ಅಂತರು. ಕೇಲಿ ಏನು ಕೇಲಿ ಏನು ದೇವ್ರಿಗೆ ಗೊತ್ತು. ಚಂದಾಗಿ ಇನ್ನೊಂದು ಯಾವ್ದಾರ ಬ್ಯಾರೆದ್ ನೋಡು, ಇದು ಚಲೋ ಐತ್ವೇ, ಏನಾಗೈತಿ ಆತ. ಅದ್ರ ಬಗ್ಗೆ ಏನು ವಿಚಾರ ಮಾಡಿದನ? ಏನದ ಫೀಸ್ ಎಷ್ಟು, ಯಾವಾಗ ಅದು ಸೇರೋದು ಮಾಡೋದು, ಯಾವಾಗ ಅದು ಏನ ನಿಮ್ಮ ಅಪ್ಪನ ಕರ್ಕೊಂಡು ಹೋಗಿದ್ದೀನಿ ಇಲ್ಲಲ್ಲೇ?
ಅಪ್ಪನ ಕರ್ಕೊಂಡು ಹೋಗಂಗಿಲ್ಲ, ಅಣ್ಣನ ಕರ್ಕೊಂಡು ಹೋಗ್ತೇನೆ. ಹ್ಮ್ ಅದನ್ನಾರ ಮಾಡ. ಈಗ ಎದಕ್ ಗೆಳತಿ ಮನೆಗೆ ಹೊಂಟಿ? ಹೊಕ್ಕೇನ್ ಬೇ, ಅಲ್ಲಿ ಹೊಕ್ಕೇನಿ. ಗೆಳತಿ ಮನೆಗೆ ಎದಕ್ಕೆ ಹೊಂಟೇನಂದ್ರೆ ಆಕಿನೂ ಕೇಲಿಗೆ ಸೇರ್ತೇನೆ ಅಂದಿದ್ಲ. ಆಮೇಲೆ ಅಲ್ಲೊಂದು ಸ್ವಲ್ಪ ಬೇರೆ ಕೆಲಸ ಇತ್ತು. ಫ್ರೆಂಡ್ ಫ್ರೆಂಡ್ ಮಾತಾಡಕ್ ಹೊಂಟಿವಿ. ಇವತ್ತೆಲ್ಲರೂ ಐಸ್ ಕ್ರೀಮ್ ತಿನ್ಬೇಕು ಹೊರಗೆ ಹೋಗಿ ಅಂತ ಮಾತಾಡ್ಕೊಂಡೇವೆ. ಅದಕ್ಕೆ ನಾ ಬರೋ ಸಂಜೆಗೆ ಲೇಟ್ ಆಕೈತೆ. ಅದು ನಂಗೆ ಊಟಕ್ಕಂದ್ರೂ ಏನು ಮಾಡಬೇಡ. ಹ್ಞೂ ಯಾಕಂದ್ರೆ ನಾ ಗೋಬಿ ಎಲ್ಲ ನೂಡಲ್ಸ್, ಗೋಬಿ ಇಲ್ಲಲ್ಲ, ಆ ನೂಡಲ್ಸ್ ಅಥವಾ ಬೇರೆ ಏನಾರ ತಿನ್ಕೊಂಬಂದಿರ್ತೇನೆ. ಮತ್ತು ಆಮೇಲೆ ಮನೆಗೆ ಬಂದ ರೊಟ್ಟಿ ತಿನ್ನೋ ರೊಟ್ಟಿ ತಿನ್ನೋ ಅಂತ ಜೀವ ತಿನ್ಬಾರ್ದು ನಂದು. ಅದಕ್ಕೆ
ಹ್ಞೂ ಹೊರಗೆ ಅಡ್ಡಾಡ ರೋಡ ಬೀಳಿಸ್ಕೋ.
ಅತ್ತಿ ಏನಿಲ್ಲ, ಇವತ್ತು ಹೊಂಟೇನೆ ನಾನು.
ಇವತ್ತು ಹೊಂಟಿಯೋ ದಿನಾ ಹೊಂಟಿಯೋ ಯಾರು ನೋಡಕ್ ಬಂದಾರವ? ಇವತ್ತು ನಾ ಬಂದಾಗ ಮಾತ್ರ ಹೊಂಟಿ. ಅತ್ತಿ ಬಂದಾಳ ಮನ್ಯಾಗ, ಒಟ್ಟು ಮಾತಾಡೋಣ ಕುಂದ್ರನ ಅನ್ನೋದು ಏನಿಲ್ಲ. ತಾಯಿಯರ ಹೇಳ್ಕೊಡ್ಬೇಕಾ ಅಂತವೆಲ್ಲ ಆಕ್ಯಾಕೆ ಹೇಳ್ಕೊಡ್ತಾಳೆ ಹೇಳು? ಆಕಿಗೆ ಕುಂತ್ ಮಾತಾಡ್ಬೇಕನ್ನೋದಿಲ್ಲ. ನಾ ಇಲ್ಲಿ ಕುಂತೇನಿ, ನೀವು ನೀವು ಮಾತಾಡಕತ್ತೀರಿ.
ಹಂಗೆಲ್ಲ ಏನಿಲ್ರಿ ಚಿಕ್ಕಮ್ಮರ. ಅಂದ್ರೆ ಮತ್ತೆ ಹೇಳ್ಬೇಕಲ್ರಿ, ಏನ್ ಮಾಡ್ಬೇಕು? ಹೇಳಿದ ಮಾತ್ರ ಕೇಳೋದಲ್ಲ ಬಿಡೋದಲ್ಲ. ಅವ ಬಾಯ್ ಬಾಯ್.
ಹೋಗ್ಲಿ ಬಿಡ್ಬೆ ಅತ್ತಿ. ಏನ ಈಗ ಹೆಂಗಂದ್ರ ಒಂದು ವಯಸ್ಸೀಗ ಮುಂದೆ ಬರ್ಬರ್ತಾವೆ ಸುಧಾರಿಸ್ತಾವು.
ಅಂದಂಗೆ ಇವ್ರು ಇಷ್ಟೊತ್ತಾದ್ರೂ ಬರ್ಲಿಲ್ಲ. ನೀವು ಬಂದಿರಂತ ಹೇಳಿದ್ದೆ, ಯಾಕ ತಡ ಆತ? ಅಂದಂಗ ಆಂಟಿಯರ ಏನಾರ ಕುಡಿತೀರೇನ್ರಿ?
ಏ ಬೇಡವ, ನಂದೇನು ಹೊಟ್ಟೆ ಅಂಕನ್ನ ಬಡಿ ಕಟ್ಟೆ ಕುಡಿಯಾಕ ತಿನ್ನಕ್ಕೆ ಏನಿಲ್ಲ. ಅಲ್ಲಿ ನಿನ್ ಸೊಸಿನೂ ನಿನ್ ಗಂಡನ ಕುಟ ಬರ್ತಾಳನು?
ಹಾಂ, ಆಕಿ ಅರವಿಂದ ಆಮ್ಯಾಗ ನಮ್ಮ ಮನೆಯವರು ಮೂರು ಮಂದಿ ಜೊತೆಗೆ ಬರ್ತಾರಲ್ರಿ. ಮತ್ತೆ ಜೊತೆಗೆ ಆಫೀಸ್ಗೆ ಬರ್ತಾರೆ, ಜೊತೆಗೆ ಬರ್ತಾರೆ.
ಹಾಂ ಏನವ ಹ್ಞೂ ಸೊಸಿ ಸಲುವಾಗಿ ಹತ್ತಿ ಕಾಯ್ಕೊಂತ ಕುಂದ್ರದಾಗೈತಿ ಇಲ್ಲಿ. ಕೆಲಸನಾರ ಮಾಡ್ತಾಳ ಏನೆಲ್ಲ ಏನು ನಿನ್ ತಲೆ ಮ್ಯಾಗ ಕಟ್ಟಿ ಹೋಗಿರ್ತಾಳ?
ಇಲ್ರಿ ಪಾಪ, ಎದ್ದು ದೌಡ್ ನಸಿನಾಗ ಎದ್ದು ಉಪ್ಪಿಟ್ಟು ನಾಷ್ಟಾಕ್ಕೆ ಯಾವತ್ತು ಏನು ಇರ್ತತಲ್ಲ ಆ ಅದನ್ನೆಲ್ಲ ಮಾಡಿರ್ತಾಳ. ಮತ್ತು ಮಧ್ಯಾಹ್ನ ಕಡೆಗೆ ತಯಾರಿ ಮಾಡ್ತಾಳ. ಅನ್ನ ಒಂದ ಬಿಸಿದ್ ಮಾಡೋದು ಬಿಟ್ಟಿರ್ತಾಳ, ಸಾಂಬಾರ್ ಮಾಡ್ತಾಳ. ಸಾರು ಇವತ್ತು ಊಟ ಮಾಡಿದ್ರಲ್ಲ ಆಗಲ್ಲೇ, ಸಾರು ಹೆಂಗಾಗಿತ್ರಿ ಬೇಳೆ ಸಾರು?
ಹ್ಞೂ ಸುಮಾರಾಗಿತ್ತು.
ಸುಮಾರು ಅಂತೀರಲ್ರಿ, ಅಷ್ಟು ರುಚಿ ಮಾಡ್ತಿಲ್ಲ ಸಾರು. ನುಗ್ಗಿಕಾಯಿ ಸಾರು ಹಂಗೆ ಬಳ್ಳ ಕಡ್ಕೋಬೇಕು ಹಂಗೆ ಮಾಡ್ತಾ. ಇವತ್ತು ಬೆಳಗಿಕಾಯಿ ಇದ್ದಿದ್ದಿಲ್ಲ, ಅದಕ್ಕೆ ಬೇಳೆ ಸಾರು ಅಷ್ಟ ಮಾಡಿದ್ಲ. ಆಮೇಲೆ ಬ ಇದು ಏನದು ಹಗಲ್ಕಾಯಿ ಪಲ್ಯ ನೋಡಿದ್ರೆ ಒಂದು ಲೀಟ್ರ್ ಇಸ ಇತ್ತು ಬಾಯಾಗ, ಆಕೆನ ಮಾಡಿದ್ದದು. ಆಮ್ಯಾಗ ಇದು ಏನದ ಚಪಾತಿ ಹಿಟ್ಟು ನಾದಿಟ್ಟಿರ್ತಾಳ. ನಾನು ಒಬ್ಬಾಕೆ ಎಲ್ಲ ಮಧ್ಯಾಹ್ನದಾಗ, ಹಂಗಾಗಿ ತಿನ್ನು ಅಷ್ಟೇ ಮಾಡ್ಕೋತೀನಿ. ಇಲ್ಲಾಂದ್ರೆ ಚಪಾತಿ ಕಟ್ಕೊಂಡು ಹೋಗೋದಿದ್ರಕಿ ಏನು ಮಾಡ್ತಾಳ, ಅಷ್ಟ್ರಿಗಾಗಂಗೆ ಚಪಾತಿ ಮಾಡಿಬಿಡ್ತಾಳ ಕಟ್ಕೊಂಡು ಹೋಗಾಕ. ಪಲ್ಯ ಸಾರೆಲ್ಲ ಇರ್ತದಲ್ಲ, ಡಬ್ಬಿ ಕಟ್ಟಿ ರೆಡಿ ಮಾಡ್ಬಿಡ್ತಾಳ. ನಂಗೆ ಏನು ಕೆಲಸ ಇರಂಗಿಲ್ಲ ರೀ ಅಂಟಿಯಾರ, ಪಾಪ ಅದೇ ಮಾಡ್ತೈತಿ. ಈಗ ಬರ್ತಾಳಲ್ಲ ಸಂಜೆ ಕಡೆಗೇನು ಆಕೆನ ಮಾಡ್ತಾ.
ಹ್ಞೂ ಆಗ್ಲಿ ಬಿಡವ, ಹೋಲತ್ತ ನಾ ಎಣ್ಣೆ ಎಲ್ಲಿ ಬಿಟ್ಕೊಡ್ತೀವಿ ಸೊಸಿನ ಅಂದಂಗೆ. ನಾ ಯಾಕೆ ಬನ್ನಿ ಅಂದ್ರೆ ನನ್ನ ಮಗ ಇವಂಗ ನಮ್ಮ ತಮ್ಮಗ ನೀನ ಹೇಳು ಮತ್ತೆ, ಯಾಕಂದ್ರೆ ನಾ ಹೇಳ್ಬೇಕಂದ್ರೆ ಅವನು ಇನ್ನು ಬರೋವಲ್ಲ. ಅದು ಅಲ್ದ ಮೂರು ಮಂದಿ ಜೊತೆಗೆ ಬರ್ತಾರಂತಿ, ಮತ್ತು ಅವ್ರಿದ್ರಿಗೆ ಇವ್ನು ಕೊಟ್ಟು ಮಾತಾಡಕ್ಕೆ ಸರಿ ಅನ್ಸಲ್ಲ ಏನು. ಅದಕ್ಕೆ ಈಗ ಯಾಕೆ ಬಂದೇನಂದ್ರೆ ನಾನು ಮದ್ವೆ ಸಂಬಂಧ ಕೇಳಕ್ಕೆ ಬಂದೇನು.
ಯಾರಿಗೆ? ನನಗೆ ಗೊತ್ತಿದ್ದಂಗೆ ಒಂದು ಮದುವೆ ಆಗೈತಿ, ಮತ್ತು ಮಗನೂ ಹುಟ್ಟ್ಯಾತ, ಇನ್ಯಾರಿಗೆ?
ಹ್ಮ್ ಯಾರಿಗ್ರಿ ಅಂತೀರ?
ಇನ್ಯಾರಿಗೆ? ಆಕಿ ಲಕ್ಷ್ಮಿಗೆ. ಆಕಿನ ಮದುವೆ ಮಾಡ್ಕೋಬೇಕಂತ, ನಮ್ಮ ಮನೆ ಸೊಸಿ ಮಾಡ್ಕೋಬೇಕಂತ.
ಎರಡನೇದ್ದ?
ಏ ಎರಡನೇದ್ದಲ್ಲ, ಈಕಿ ನಮ್ಮ ಮೀನಾಕ್ಷಿ, ಮೀನಾಕ್ಷಿ ಮಗ್ಗ ತಗೋಬೇಕಂತ. ಏನ್ ಅವನು ಎಲ್ಲಿ ನೋಡ್ಯಾನೋ ಏನು ದೇವ್ರಿಗೆ ಗೊತ್ತು. ಮಾಡ್ಕೊಂಡ್ರೆ ಆಕಿನ ಆಕಿ ಅಂದ್ರೆ ಬೇಕು, ಇಲ್ಲ ಯಾರು ಬೇಡ, ನನಗೆ ಆಕೆ ಬೇಕು, ಮದುವೆ ಮಾಡ್ಕೋಬೇಕು, ನನಗೆ ಆಕಿ ಇಷ್ಟ ಅಂತೇಳಿ ನಿಂತು ಬಿಟ್ಟ ನಂದು ಅಳತಿ. ಎಷ್ಟು ಹೇಳಿದ್ರು ಕೇಳವಲ್ಲ, ಸಾಕಾಗೈತೆ ನೋಡುವ ನನಗಂತೂ. ಹೇಳಿ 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 ಏನು ಹೇಳಿದ್ರು ಕೇಳವಲ್ಲ. ಅವ್ರ ಮನ್ಯಾಗ ನಿನ್ನೆ ನೋಡಿದ್ರೆ ಆ ಪರಿ ಜಗಳ ಮಾಡ್ಯಾನ. ಕಡೆಗೆ ಆಕಿ ಮೀನಾಕ್ಷಿ ಒಂದು ಮಾತು ನೀವ ಹೇಳ್ರಿ ಅಕ್ಕ, ಒಂಚೂರು ಹೋಗಿ ಕೇಳ್ರಿ, ಮದ್ವೆ ಮಾಡೋದಾದ್ರೆ ಮಾಡಿಬಿಡೋಣ ತಗ, ಯಾಕ ಈ ನನ್ನ ಮಗ ಅಳುದು ಕರೀದು ನೋಡಿ ನನಗಂತೂ ಸಾಕಾಗ್ಬಿಟ್ಟತಿ, ಸಾಯ್ತೇನೆ ಅಂತ ನಮ್ಮಮ್ಮಿ. ಹಂಗಾಗಿ ಸತ್ತು ಗಿತ್ತಿತ್ತು ಏನಾರ ಮಾಡ್ಕೊಂಡು ಅಂತೇಳಿ ಕಡೆಗೆ ಜುಲ್ಮಿ ಮಾಡಿ ನನ್ ಕಳ್ಸ್ಯಾರ ನೋಡುವ ಈಗ.
ಯವ್ವ, ನೀ ಏನು ಹೇಳಿದ್ದು? ಇಲ್ಲಿ ಹಂಗ ಬ- ಬರಾತೇನೆ ಅಂದಿ, ಮದ್ವೆ ವಿಚಾರ ಮಾತಾಡಕ್ ಬರಾತೇನೆ ಅಂತ ಯಾಕೆ ಹೇಳಲಿಲ್ಲ ನನಗೆ?
ಅಯ್ಯೋ ಹಂಗೆ ಬಂದ್ರು ಅಷ್ಟ, ಮದುವೆ ವಿಚಾರ ಮಾತಾಡಕ್ ಬಂದ್ರು ಅಷ್ಟ, ಸುಮ್ಮನಿರ್ಲ. ಒಂಚೂರು ಪಾರ್ವತಿ ಕಡೆ ಮಾತಾಡ್ತೀಯನೋ ನೀನು? ನನಗೇನು ಅವ್ರ ತಂಗಿನ ನಮ್ಮ ಮನೆ ಸೊಸೆ ಮಾಡ್ಕೋಬೇಕಂತೇಳಿ ಮನಸ್ಸೇ ಇಲ್ಲ. ಆದ್ರೆ ಏನು ಮಾಡ್ಬೇಕು, ಈ ನನ್ನ ಮಗ ಕೇಳವಲ್ಲಲ್ಲ, ಅಳುದು ಕರೀದು ಸಾಯ್ತೇನೆ ಅನ್ನೋದು, ಮಾಡ್ಕೊಂಡ್ರೆ ಅಕಿನ್ನ ಅನ್ನೋದು ಮಾಡಾಕತ್ತಾನ. ಅವ್ರಿಗೇನು ಆಸ್ತಿ ಏನು ಕಡಿಮೆ ಇಲ್ಲ, ಅವ್ರದ್ದು ಪಾಲಿಂದ ಆಸ್ತಿ ಅವ್ರಿಗೆ ನಾ ಕೊಡ್ತೇನೆ ಏನು. ಹಂಗಾಗಿ ಆಸ್ತಿದ ಬಗ್ಗೆ ಏನು ಚಿಂತೆ ಬೇಡ. ಅಲ್ಲ ಇಷ್ಟಕ್ಕೂ ಹೇಳ್ಬೇಕಂದ್ರೆ ಅವಕ್ರಕ್ಕಿಂತ ಎತ್ತಾಗೋ ಎಲ್ಲ ಸಾವಿರ ಪಾಲು ಇವ್ರದ್ದು ಆಸ್ತಿ ಐತಿ. ಅವ್ರದ್ದೇನೈತಿ, ಬಿಕ್ಕಿ ಬೇಡ್ಕೊಂತಿಂದ್ರೆ ಸಂಜೆಲಿ ಸತ್ರ ಎಣ್ಣಿಗಿಲ್ಲ, ಮುಂಜಾನೆ ಸತ್ರ ಇದಕ್ಕೆ ಮಣ್ಣಿಗಿಲ್ಲ ಅನ್ನಂಗೆ ಆಗೈತಿ. ಹಾಂ ಅವ್ರದ್ದು ಬಿಡು. ಈಗ ಹೆಂಗವ ಮತ್ತು ನೀ ಮಾತಾಡ್ತೀಯ ಮಾತಾಡೋದಿಲ್ಲ?
ಅಲ್ಲ ಆಂಟಿಯರ, ಈಗ ಅವ್ರೇನು ಅವ್ರ ಮಗಳು ಮದ್ವೆ ಮಾಡ್ತೀನಿ ಅಂತ ನನ್ನ ಮುಂದೆ ಏನು ಹೇಳಿಲ್ಲಪ್ಪ. ಈಗ ಏಕಾಕಿ ನಾನಾರ ಹೆಂಗೆ ಕೇಳಲಿ? ಅವ್ರು ಓದಿಸ್ತಾರ ಏನಪ್ಪ ಆಕಿನ್ನ? ಅದು ಅಲ್ದ ನನಗೇನು ಗೊತ್ತಿಲ್ಲನ. ಮೀನಾಕ್ಷಿ ಮಗ ಅಂತಂದ್ರೆ ಅದೇ ಆ ಹುಡುಗನ ಹೆಸರು ಏನಾಯ್ತಪ್ಪ, ನನ್ನ ಬಾಯಾಗ ಬರೋದಿಲ್ಲ. ಆ ಹುಡುಗ ನೋಡಿದ್ರೆ ವಿಪರೀತ ಕುಡಿತಾನ, ಒಬ್ಬಾಕಿ ಹಾಂ ವಿಪರೀತ ಕುಡಿತಾನ. ಆ ಮನಿ ನೆಟ್ಟಗೆ ಬರಲ್ಲ ಏನಿಲ್ಲ. ಆ ಹುಡುಗ ಹೋಗಿ ಹೋಗಿ ಈಕಿನ ಹುಡುಗಿ ಕಟ್ಟಿ ನೀ ಹುಡುಗಿ ಜೀವನ ಹಾಳು ಮಾಡೋದೇನ್ರಿ? ಆ ನಲ್ಲ ನಾವಂತೂ ಈ ಮದುವೆ ವಿಚಾರಕ್ಕೆ ಭಾಗವಹಿಸಲ್ರಿ ಅಂತೀಯಾರ. ನೀವು ಏನಾರ ಯಾಕೆ ಅನ್ಕೋರಿ, ಯಾಕಂದ್ರೆ ನೀವು ಬೇಕಾದ್ರೆ ನಿಮ್ಮ ತಮ್ಮನ್ನು ಕೇಳ್ರಿ, ಅವರಾದ್ರೂ ಇದೇ ಮಾತಾ ಹೇಳ್ತಾರ.
ಏನು ಬೇಡ ಪಾರ್ವತಿ, ಕುಡಿಲಾರ್ದಾರ ಯಾರ್ದಾರ ಜಗತ್ನಾಗ? ಈಗ ನನ್ನ ಮಗನವ ನಾ ಸುಳ್ಳ ಕೇಳಿ ಇವನು ಕುಡಿತಾನೆ, ಆದ್ರೆ ಹಂಗೆ ಹುಯ್ಯಿ ಅಂತ ಕುಡಿಯಂಗಿಲ್ಲ. ರಾತ್ರಿ ಅಷ್ಟೇ ಒಂದು ಈಟು ಇಲ್ಲ ಪಾರ್ಟಿಗೆ ಹೋದಾಗ, ಯಾವ್ದಾರ ಗೆಳೆಯರು ಕೊಟ್ಟು ಹೋದಾಗ ಅಷ್ಟೇ, ದಿನಂಪ್ರತಿ ಮಾಡೋದಿಲ್ಲ. ಹಂಗದ ನನ್ನ ಮಗ. ಹ್ಞೂ ಹಂಗಂತ ಏನು ಸಂಸಾರ ಹಾಳು ಮಾಡಿಬಿಟ್ಟು ನಾನು? ಬಿಡು. ಇಷ್ಟಕ್ಕೂ ಅವಕ್ಕೆ ಮಕ ನೋಡು ಅವಕ್ಕೆ ಹೆಂಗೈತಿ. ಇಂಥ ಚಲೋ ಸಂಬಂಧ ಸಿಗ್ಬೇಕಂದ್ರೆ ಪುಣ್ಯ ಮಾಡ್ಯಾಳಕ್ಕೆ. ಇನ್ನೇನು ಓದಿಸ್ತಾವು? ಆ ಒಂದು ರೂಪಾಯಿ ರೊಕ್ಕಿಲ್ಲ ಅವ್ರ ಕಡೆ. ಇನ್ನು ನಿನ್ನ ಸೊಸಿನ ಸಾಯ್ತನ ದುಡ್ಡು ದುಡ್ದು ಓದಿಸ್ಬೇಕು ನೋಡು ಅವ್ರನ್ನ.